ನವಲಗುಂದ: ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಮಹದಾಯಿ ಕಳಸಾ ಬಂಡೂರಿ ರೈತ ಹೋರಾಟಗಾರರು ರೈತ ವೇದಿಕೆಯಿಂದ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಹಾಗೂ ಕೃಷಿ ಸಚಿವರು, ಜಿಲ್ಲಾಧಿಕಾರಿಗೆ ರೈತರು ಮನವಿ ಸಲ್ಲಿಸಿದರು. ರೈತ ಮುಖಂಡ ಸುಭಾಷಗೌಡ ಪಾಟೀಲ ಮಾತನಾಡಿ, ಮಹದಾಯಿ ಕಳಸಾ ಬಂಡೂರಿ ಯೋಜನೆಯನ್ನು ತೀವ್ರಗತಿಯಲ್ಲಿ ಕಾರ್ಯಾರಂಭಿಸಿ ಮಲಪ್ರಭೆಗೆ ನೀರು ಒದಗಿಸುವ ಕುರಿತು ತಕ್ಷಣವೇ ಸರ್ಕಾರ ಕ್ರಮ ತೆಗೆದುಕೊಳ್ಳುವಂತೆ ಒತ್ತಾಯಿಸಿದರು. ರೈತರು ಶೇ ಐವತ್ತರಷ್ಟು ರೈತರಿಗೆ ಇನ್ನೂ ಬೆಳೆ ಪರಿಹಾರ ಬಂದಿಲ್ಲ ಎಂದು ಆರೋಪಿಸಿದರು. ಇನ್ನು ಅಚ್ಚುಕಟ್ಟು ಪ್ರದೇಶದ ಮಲಪ್ರಭೆ ನೀರಾವರಿ ರೈತರಿಗೆ ಮಾರ್ಗಸೂಚಿ ಪ್ರಕಾರ ಪರಿಹಾರ ಹಣ ನೀರಾವರಿ ಎಂದು ಉತ್ತಾರದಲ್ಲಿ ನಮೂದಾಗಿದ್ದರೂ ಒಣ ಬೇಸಾಯದ ಪರಿಹಾರ ಹಣ ಬಂದಿದೆ, ಹೀಗಾದರೆ ಹೇಗೆ ಎಂದು ಪ್ರಶ್ನಿಸಿ ಮಾರ್ಗಸೂಚಿ ಪ್ರಕಾರ ಹಣ ನೀಡುವಂತೆ ಆಗ್ರಹಿಸಿದರು. ನವಲಗುಂದ ತಾಲೂಕು ಇದ್ದರೂ ಕೂಡ ಹೋಬಳಿ ಹೊಂದಿರುವುದಿಲ್ಲ ಮತ್ತು ರೈತ ಸಂಪರ್ಕ ಕೇಂದ್ರ ಇಲ್ಲ. ನವಲಗುಂದ ಪಟ್ಟಣಕ್ಕೆ ರೈತ ಸಂಪರ್ಕ ನಿರ್ಮಿಸಿಕೊಡುವಂತೆ ಒತ್ತಾಯಿಸಿದರು. ಮಲಪ್ರಭಾ ಅಚ್ಚುಕಟ್ಟು ಪ್ರದೇಶದಲ್ಲಿ ಐದು ವರ್ಷಗಳ ಹಾಗೆ ಉಪ ಕಾಲುವೆಗಳು ನಿರ್ಮಾಣಗೊಂಡಿದ್ದು ಈಗ ಸಂಪೂರ್ಣ ನಾಶವಾಗಿವೆ. ಹೀಗಾಗಿ ತಕ್ಷಣವೇ ಉಪ ಕಾಲುವೆಗಳನ್ನು ಮರು ನಿರ್ಮಾಣ ಮಾಡುವಂತೆ ಒತ್ತಾಯಿಸಿದರು.
ಸವಿಸ್ತಾರವಾಗಿ ಎಲ್ಲ ಹೇಳಿದ್ದಾರೆ. ಎಲ್ಲ ಖಾತೆಗಳು ಹಂಗ ನಮ್ಮ ಎಲ್ಲ ಖಾತೆಗಳು ಪರಿಹಾರ ಬರ್ಬೇಕಂತಕ್ಕಂಥದ್ದು ಒಂದು, ಹಾಗೂ ಅದು ಅನುಷ್ಠಾನ. ಆ ಒಣ ಬೇಸಾಯಕ ಒಣ ಗದಗ ಜಿಲ್ಲೆಯಲ್ಲಿ ಗದಗ ತಾಲೂಕಿನಲ್ಲಿ ಮೆಣಸಿನಕಾಯಿಯ ಬೆಳೆ ಸಂಪೂರ್ಣ ಬಂದಿದೆ. ನಮ್ಗಿನ್ನೂ ಯಾಕೆ ಬಂದಿಲ್ಲ ಪ್ರಶ್ನೆ ಹಾಕೋಬೇಕು. ನಾವು ಬೆಳೆ ವಿಮೆ ಹೋದ ಸಲ ಸರಿಯಾಗಿ ಬೆಳೆದಿದ್ರ ಈ ಸಲ ಬೆಳೆ ವಿಮೆಗೆ ಅಷ್ಟೊಂದು ಆತುರ ಪಡ್ತಾ ಇದ್ದಿಲ್ಲ. ಈಗ ಬಿತ್ತನೆ ಬಿತ್ತಬೇಕಂದ್ರೆ ಹಿಂದಿನ ಏನಾದ್ರು ನಮ್ಮ ಹತ್ರ ಇದ್ರ ನಾವು ಬಿತ್ತತಕ್ಕಂತ ಒಂದು ಯೋಚನೆ ಮಾಡ್ತಾ ಇದ್ದೇವೆ. ಯಾಕೆ ಕೊಡ್ಸ ಯಾಕೆ ಕೊಡ್ಸಕ್ಕಾಗಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ, ಇನ್ನೂ ತಮ್ಗೆಲ್ಲಾ ವಿಷಯಗಳು ಗೊತ್ತದವು. ಒಟ್ಟು ಹದಿನೈದು ವಿಷಯಗಳದಾವು. ಗಂಭೀರತೆಯನ್ನ ಗಂಭೀರವಾಗಿ ತಗೋಬೇಕು. ನೀರಿನ ಬಗ್ಗೆ ನಮ್ಮ ಶಾಸಕರು ಕೂಡ ಜವಾಬ್ದಾರಿ ತಗೊಂಡಾರ, ನಾವು ತಗೊಂಡೇವಿ. ಬರುವ ದಿನಮಾನಗಳಲ್ಲಿ ನಾವು ನಿಮಗೆ ಧಿಕ್ಕಾರ ಹಾಕೋಕ್ಕಿಂತ ಮೊದಲಕ್ಕ, ನಿಮ್ಮ ಕದ ತಟ್ಟೋಕ್ಕಿಂತ ಮೊದಲಕ್ಕ ಈ ಕೆಲಸ ಮಾಡ್ಬೇಕು. ಇಲ್ಲವೇ ಕದ ತಟ್ಟೋದು ಬರ್ತೈತಿ, ಈಗ ಹಾಕೋದು ಬರ್ತೈತಿ. ದಯಮಾಡಿ ಎಲ್ಲ ಸರ್ಕಾರಗಳು ಕೇಂದ್ರ ಇರಲಿ ರಾಜ್ಯ ಇರಲಿ, ನೀವು ಮಾಡಿಕೊಡ್ಬೇಕಂತ. ಈಗಾಗಲೇ ಸಾಕಷ್ಟು ಬೆಳೆ ಆಗಿದೆ, ಈಗಾಗಲೇ ಪರಿಹಾರ ಕೊಟ್ಟಿಲ್ಲ, ಇಷ್ಟೊಳಗ ಕೊಡ್ಬೇಕಾಗಿತ್ತು, ಆದ್ರೂ ಕೂಡ ತಾವು ಕೊಟ್ಟಿಲ್ಲ.